ಫ್ರೆಂಡ್ಸ್, ಮಾವಿನಕಾಯಿ ಜಾಮು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ತಿನ್ನೋಕ್ಕೆ.
ಫ್ರೆಂಡ್ಸ್, ಐದು ನಿಮಿಷಕ್ಕೆ ರೆಡಿ ಆಗುತ್ತೆ. ನಾವು ವೀಡಿಯೋ ನೋಡ್ತಾನೆ ಇರಬೇಕು, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಕಮ್ಯುನಿಟಿ ನೀವು ಮಾಡ್ಕೊಳ್ಳಿ.
ಎಲ್ಲಕ್ಕೂ ರೊಟ್ಟಿಗೆ, ಚಪಾತಿಗೆ, ಎಲ್ಲಕ್ಕೂ, ದೋಸೆಗೆ ಎಲ್ಲಕ್ಕೂ ಆಗುತ್ತೆ.
ಹೇಗೆ ಬಂತು?
ಹೇಗೆ ಮಾಡೋದು ಅಂತ ಮಾಡ್ಕೊಂಡು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ತುಂಬ ಸುಲಭ, ಐದು ನಿಮಿಷಕ್ಕೆ ಆಗೋಗುತ್ತೆ.
ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಮ್ಯಾಂಗೋ ಜಾಮ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೇಲೆ ಸಿಪ್ಪೆ ತೆಗೆದು ಇದ್ರದ್ದು ಇದೆ ಪೀಸ್ ಮಾಡ್ಕೊಂಡು ಬರೋಣ. ಮ್ಯಾಂಗೋದ ಮೇಲೆ ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಸಿಪ್ಪೆ ತೊಗೊಂಡು ಬಂದಿದ್ದೀನಿ. ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಬರ್ತೀನಿ.
ಪೀಸಸ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಬೇಯಿಸೋಣ ಬನ್ನಿ ನೀರಲ್ಲಿ. ಮಾವಿನಕಾಯಿ ಪೀಸ್ ಮಾಡಿಕೊಂಡು ಮುಳುಗೋಷ್ಟು ನೀರು ಹಾಕಿದ್ದೀನಿ. ಇದನ್ನು ಬೇಯಕ್ಕಿಡೋಣ ಫ್ರೆಂಡ್ಸ್. ಈಗ ಬೆಂದ ಮೇಲೆ ಸ್ವಲ್ಪ ಮೆತ್ತಗಾಗುತ್ತಲ್ಲ ಆಗಲೇ ಅದು. ಚೆನ್ನಾಗಿ ಐದು ನಿಮಿಷ ಬೆಂದರೆ ಸಾಕು. ನೋಡೋಣ ಬೆಂದಿದೆಯೇನಂತ. ಮೆತ್ತಗಾಗಬೇಕಿದು, ಮೆತ್ತಗಾಗಬೇಕು. ಒಂದು ಸ್ವಲ್ಪ ಆಗಬೇಕು, ಒಂದು ಸ್ವಲ್ಪ ದಿಂಡಿದೆ, ಒಂದು ಸ್ವಲ್ಪ ಆಗಬೇಕಾಗಿದೆ. ಮುಚ್ಚಿಡೋಣ. ಅಷ್ಟು ನೀರು ಹಾಕಿದ್ದೀನಿ ನೋಡಿ. ನೀರು ಫುಲ್ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ನೀರು ಎಷ್ಟು ಹಾಕಿದ್ನೋ ಅಷ್ಟು ಅಬ್ಸರ್ವ್ ಆಗಿದೆ. ಈ ಟೈಮ್ ಸ್ವಲ್ಪ ಗ್ಲಾಸಿ ಟೈಪ್ ಆಗುತ್ತೆ, ಗ್ಲಾಸ್ ಥರ ಆಗುತ್ತೆ, ಗ್ಲಾಸ್ ಥರ ಹಿಂಗಾಗಬೇಕು. ಅಂದರೆ ಹಿಂಗೆ ಮೆತ್ತಗಾಗಬೇಕು, ಮೆತ್ತಗಾಗಬೇಕು ಸರ್. ಈ ಟೈಮಲ್ಲಿ ಬೆಲ್ಲ ಹಾಕೋಣ ಫ್ರೆಂಡ್ಸ್. ಇದಕ್ಕೆ ಬೆಂಡಾಗುತ್ತೆ. ಬೆಲ್ಲ ಕರಗಿ ಅದು ಮತ್ತೆ ಗಟ್ಟಿಯಾಗಿ ಸ್ಟಾರ್ಟ್ ಆಗುತ್ತೆ. ಅದುವರೆಗೂ ಅದು ಕರಗಿದೆ ಬೆಲ್ಲ ಕರಗಿ ಮತ್ತೆ ಗಟ್ಟಿಯಾಗಕ್ಕೆ ಶುರುವಾಗುತ್ತೆ. ಅದುವರೆಗೂ ಇದು ಮಾಡೋಣ. ಗಟ್ಟಿ ಆಗುತ್ತೆ ಇದು. ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ತೀನಿ.
ತುಂಬ ಟೇಸ್ಟ್. ಒಂದು ಚಿಟಿಕೆ ಉಪ್ಪು, ಚಿಟಿಕೆ ಅಷ್ಟು, ಒಂದು ಚಿಟಿಕೆ. ಪ್ರತಿಯೊಂದು ಸ್ವೀಟ್ಗೆ ಉಪ್ಪು ಹಾಕಲೇಬೇಕು. ಅದು ಅದು ಸ್ವೀ ತುಂಬ ಟೇಸ್ಟ್ ಕೊಡುತ್ತೆ. ಇನ್ನೂ ಸ್ವೀಟ್ ಇನ್ನೂ ಟೇಸ್ಟ್ ಕೊಡುತ್ತೆ ಉಪ್ಪು ಹಾಕಿದ್ರೆ. ಪ್ರತಿಯೊಂದು ಸ್ವೀಟ್ಗೂ ಉಪ್ಪು ಹಾಕಲೇಬೇಕು ಕಂಪಲ್ಸರಿ, ಚಿಟಿಕೆ ಹಾಕಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಜಾಮ್, ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಜಾಮ್. ಎಲ್ಲ ಹಣ್ಣುಗಳ ರೊಟ್ಟಿಗೆ, ದೋಸೆಗೆ, ನೀರು ದೋಸೆಗೆ, ಮಾಮೂಲಿ ದೋಸೆಗೆ, ಪೂರಿಗೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ ಇದು. ತುಂಬ ದಿನ ತಡೆಯುತ್ತೆ, ಎಷ್ಟು ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪಾಕ ಬಿಡ್ತಾ ಇದೆ. ತಳ ತಳ ಪಾಕ ಅಂದರೆ ತಳ ಬಿಡ್ತಾ ಇದೆ ನೋಡಿ. ಏನು ತುಂಬ ಟೇಸ್ಟ್ ಆಗಿರುತ್ತೆ ಜಾಮು, ಮ್ಯಾಂಗೋ ಮಾವಿನಕಾಯಿ ಜಾಮು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಎಷ್ಟು ಟೇಸ್ಟ್ ಆಗಿರುತ್ತೆ ಗೊತ್ತಾ. ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಸೈ ಈ ಈ ಥರ ಆದರೆ ಸಾಕು, ಇಷ್ಟು ಮಾತ್ರ ಆದರೆ ಸ್ವಲ್ಪ ಆಗಲಿ ನೋಡಿ. ತಳ ಬಿಟ್ಟು ಬಿಟ್ಕೊಡ್ತಾ ಇದೆ ಅದೇನೆ. ಆ ಥರ ತಳ ಬಿಟ್ಕೊಡೋಕೆ ಶುರುವಾದರೆ ಆಗಿದೆ ಅಂತ ಅರ್ಥ. ಫಸ್ಟು ಬೆಲ್ಲ ನೀರು ಕರಗಿಸಿ ನೀವು ಜಾಸ್ತಿ ನೀರು ಥರ ಕಾಣುತ್ತೆ, ಆಮೇಲೆ ನೋಡಿ ಅದೇ ತಳ ಬಿಟ್ಕೊಡುತ್ತೆ ಫ್ರೆಂಡ್ಸ್. ತಳ ಬಿಟ್ಕೊಡುತ್ತೆ. ಹ್ಞೂ ಆಗಿದೆ. ಇದೀಗ ಮಾಡ್ತಾಯಿದ್ದೀನಿ. ಇಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಐದು ನಿಮಿಷಕ್ಕೆ ರೆಡಿ ಆಗುತ್ತೆ. ನನ್ನ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡ್ಕೊಳ್ಳಿ ಹೇಗೆ ಬಂತ. ತುಂಬ ಸುಲಭ, ಐದು ನಿಮಿಷಕ್ಕೆ ಆಗುತ್ತೆ ಫ್ರೆಂಡ್ಸ್. ಕಚ್ಚಿಟ್ಕೊಂಬಿಟ್ರೆ ಆರಾಮ್ಸೆ. ಬಿಸಿ ಇದೆ ಫುಲ್ಲು.
ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡಿ ಪ್ರ ನೋಡಿದ ಎಲ್ರಿಗೂ ಧನ್ಯವಾದಗಳು. ಫ್ರೆಂಡ್ಸ್, ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ನೀವು ಮಾಡ್ಕೊಂಡು ನನ್ನ ಕಮೆಂಟ್ ಹಾಕಿ, ಕಮೆಂಟ್ ಮಾಡಿ ಮಾಡ್ಕೊ ಬೇರೆಯವ್ರಿಗೂ ಹೇಳಿ. ತುಂಬ ಟೇಸ್ಟಾಗಿ ಈ ಸೀಸನಲ್ಲಿ ಏನೇನು ಸಾಧ್ಯವಾಗುತ್ತೆ ಎಲ್ಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವರ್ಷದವರೆಗೂ ಇಟ್ಕೊಂಡು ತಿನ್ಬೋದು. ಓಕೆ.